ಇವತ್ತಿನ ದಿವಸ ಕರ್ನಾಟಕ ಸರ್ಕಾರದ ವತಿಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆ ಇಲಾಖೆಯಡಿ ಪ್ರತಿಯೊಂದು ಶಿಶು ಅಭಿವೃದ್ಧಿ ಯೋಜನೆ ಕಚೇರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಮೇಲ್ವಿಚಾರಕರಿಗೆ ಮೊಬೈಲ್ಗಳನ್ನು ಸಪ್ಲೈ ಆಗಿದ್ದು ಸರ್ಕಾರದಿಂದ. ಹಂಗೆ 312 ಕಾಗವಾಡ ಮತಕ್ಷೇತ್ರಕ್ಕೆ ಒಟ್ಟು 312 ಅಂಗನವಾಡಿ ಕೇಂದ್ರಗಳಿದ್ದು, 312 ಅಂಗನವಾಡಿ ಕೇಂದ್ರಗಳ ಕಾರ್ಯಕರ್ತರಿಗೆ ಇವತ್ತಿನ ದಿವಸ ನಾವು ಮೊಬೈಲ್ ಆಮೇಲೆ ಚಾರ್ಜರ ಸಂಪೂರ್ಣ ಕಿಟ್ಟನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಿಗೆ ಮೆಡಿಸಿನ್ ಕಿಟ್ ಕೂಡ ಸರ್ಕಾರದಿಂದ ಸಪ್ಲೈ ಆಗಿದ್ದು, ಅದನ್ನು ಸುಧಾ ಪ್ರತಿಯೊಂದು ಕೇಂದ್ರಗಳಿಗೆ ಕೊಡ್ತಾ ಇದ್ದೀವಿ. ಆಮೇಲೆ ಪ್ರತಿಯೊಂದು ವರ್ಕರ್ಗೆ ಆಮೇಲೆ ಹೆಲ್ಪರ್ಗೆ ಎರಡೆರಡು ಸಾರಿ ಯೂನಿಫಾರ್ಮ್ ಅವು ಸರ್ಕಾರದಿಂದ ಸಪ್ಲೈ ಆಗಿದ್ದಾವೆ. ಅವನ್ನು ಇವತ್ತು ನಾವೆಲ್ಲ ಕಾರ್ಯಕರ್ತರಿಗೆ ಕೊಡುವ ಮುಖಾಂತರ ಸರ್ಕಾರದ ಯೋಜನೆಗಳು ಏನಿದ್ವಲ್ಲ ಅವನ್ನ ಸಮರ್ಪಕವಾಗಿ ಕೊಡುವ ನಿಟ್ಟಿನಲ್ಲಿ ನಾವು ಈ ಒಂದು ಇವತ್ತಿನ ದಿವಸ ಸಭೆ ಕರೆದು ಇವನ್ನೆಲ್ಲಾನು ಎಲ್ಲ ಕಾರ್ಯಕರ್ತರಿಗೆ ವಿತರಿಸ್ತಾ ಇದ್ದೀವಿ. ಅವ್ರದ್ದು ಈಗ ನಮ್ಮ ಪೋಷಣ್ ಅಭಿಯಾನ ಕಾರ್ಯಕ್ರಮದಡಿ ಪ್ರತಿಯೊಂದು ಅಂಗನವಾಡಿ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡಬೇಕಾಗಿತ್ತು. ಹಿಂಗಾಗಿ ಅದು ಸ್ವಲ್ಪ ಮೊಬೈಲ್ಸ್ ಪ್ರಾಬ್ಲಮ್ ಆಗ್ತಾ ಇದ್ವು. ಅದಕ್ಕೆ ಸರ್ಕಾರದಿಂದ ಈಗ ಗ್ಯಾಲಕ್ಸಿ A05 ಈ ಮೊಬೈಲನ್ನು ಕೊಟ್ಟಿದ್ದಾರೆ. ಇದ್ರದ್ದು ರ್ಯಾಮ್ ಆಮೇಲೆ ಕೆಪಾಸಿಟಿ ಹೆಚ್ಚಿರೋದ್ರಿಂದ, ಇದು ಹೈ ಕ್ವಾಲಿಟಿ ಇರೋದ್ರಿಂದ ಇದ್ರಾಗ ಅವರು ದಿನನಿತ್ಯದ ಕೆಲಸಗಳನ್ನು ಆಮೇಲೆ ನಮ್ಮ ಎಲ್ಲ ಯೋಜನೆಗಳನ್ನು ಇದರಲ್ಲಿ ಅಳವಡಿಸಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ಸರ್ಕಾರದಿಂದ ಈಗ ಕೊಟ್ಟಿದ್ದಾರೆ. ಇವತ್ತು ಇವ್ರಿಗೆಲ್ಲರಿಗೂ ನಾವು ಅಂಗನವಾಡಿ ಕಾರ್ಯಕರ್ತರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಇದು ಹಿಂದೆ.